ಇವತ್ತು ನಾವು ಅಡಿಕೆ ಬೆಳೆಗೆ ಗೋಲ್ಡನ್ ಸಾಯಿಲ್ರವರ ಜಿ ಅಸ್ತ್ರ ಮತ್ತು ರಕ್ಷಣ್ ಪ್ಲಸ್ಸನ್ನು ಹಾಕ್ತಾಯಿದ್ದೀವಿ. ಒಂದು ಗಿಡಕ್ಕೆ ಅರ್ಧ ಲೀಟ್ರ್ ಪ್ರಕಾರ ಇವುಗಳನ್ನ ಇನ್ನೂರು ಲೀಟ್ರ್ ನೀರಲ್ಲಿ ಬೆರೆಸಿ ಅರ್ಧ ಲೀ ಅರ್ಧ ಕೆ ಜಿ ಜಿ ಅಸ್ತ್ರ, ಒಂದು ಕೆ ಜಿ ರಕ್ಷಣನ್ನು ಇನ್ನೂರು ಲೀಟ್ರ್ ನೀರಿಗೆ ಬೆರೆಸಿ ಅದನ್ನು ಪ್ರತಿ ಗಿಡಕ್ಕೆ, ಅಡಿಕೆ ಗಿಡಕ್ಕೆ ಅವರು ಗೋಲ್ಡನ್ ಸಾಯಿಲ್ ಅವರು ಉಮೇಶ್ ಅವರು ಹೇಳೋದ ಪ್ರಕಾರ ಅರ್ಧ ಅರ್ಧ ಲೀಟ್ರು ಕೊಡ್ತಾಯಿದ್ದೀವಿ. ಈಗ ಇದನ್ನು ನೋಡಿ, ಇದು ಜಿ ಅಸ್ತ್ರ, ಇದು ಜಿ ರಕ್ಷಕ್ ಪ್ಲಸ್. ಇದನ್ನು ಮಿಕ್ಸ್ ಮಾಡಿ ಇನ್ನೂರು ಲೀಟ್ರ್ ಡ್ರಮ್ ಇದೆ ಇಲ್ಲಿ, ಈ ಇನ್ನೂರು ಲೀಟ್ರ್ ಡ್ರಮ್ಗೆ ಇದನ್ನು ಮಿಕ್ಸ್ ಮಾಡಿ ಗ ಈಗ ಅಡಿಕೆ ಗಿಡಕ್ಕೆ ಕೊಡ್ತಾ ಇದ್ದೀವಿ. ಈಗ ನೋಡಿ, ಅಡಿಕೆ ಗಿಡಗಳು ನಮ್ಮಲ್ಲಿ ಈ ರೀತಿ ಇದೆ. ಇದನ್ನು ಕೊಟ್ಟ ನಂತರ ಹೆಂಗೆ ಬರುತ್ತೆ ಅದನ್ನು ನೋಡಬೇಕಾಗಿದೆ. ಈ ಥರ ಇದೆ ಗಿಡಗಳು ನಮ್ಮಲ್ಲಿ. ಬಾಳೆ ಮಧ್ಯದಲ್ಲಿ ಅಡಿಕೆಯನ್ನು ನೆಟ್ಟಿದ್ದೀವಿ. ಪ್ರತಿ ಅಡಿಕೆ ಗಿಡಕ್ಕೆ ಒಂಬತ್ತಡಿ ಒಂಬತ್ತಡಿ ಸಾಲು ಮಾಡಿದ್ದೀವಿ. ಇದು ಹಿಂಗಿದೆ. ನೋಡೋಣ ಜಿ ಅಸ್ತ್ರ ಉಪಯೋಗಿಸಿದ್ರೆ ಹೆಂಗೆ ಬರುತ್ತೆ ಅನ್ನೋದನ್ನು ನಾವು ಈಗ ಮಾಡಿ ತೋರಿಸ್ತಾ ಇದ್ದೀವಿ. ಓಕೆ, ರಿಸಲ್ಟು ಸಹ ನಮ್ಮ ಕಣ್ಣು ಕಾಣೋ ಹಾಗೆ ಗೊತ್ತಾಗ್ತಾ ಇದೆ. ಇದು ಗ್ರೀನಿಶ್ ಆಗಿದೆ, ಅದೇ ಕಣ್ಣು ಕಾಣ್ತಾ ಇದೆ.
ಗೊತ್ತಾಗ್ತಾ ಇದೆ. ಹ್ಮ್
ಹಾಗಾಗಿ ನಿಮ್ಮ ನಮ್ಮ ವೆಚ್ಚದ ದೃಷ್ಟಿಯಿಂದಲೂ ಸಹ ಇದು ನಮಗೆ ಉಳಿತಾಯ ಆಗಿದೆ.
ಹ್ಮ್
ಮತ್ತು ಗ್ರೋತು ಸಹ ಚೆನ್ನಾಗಿದೆ, ಗರಿಗಳೆಲ್ಲ ಚೆನ್ನಾಗಿ ಬರ್ತಾ ಇದೆ.
ಹ್ಮ್
ಮತ್ತು ಒಂದು ಮೊದಲು ನಮ್ಮ ಅಡಿಕೆ ಗಿಡಗಳಿಗೆ ಒಂದು ಸಣ್ಣ ಸಣ್ಣ ರೋಗಗಳ ಥರ ಚಿಕ್ಕ ಚಿಕ್ಕ ರೋಗ ಇತ್ತು, ಅದು ಎಲ್ಲ ಹೋಗಿರುವಷ್ಟು ಕಾಣ್ತಾ ಇದೆ ಕಾಣ್ತಾ ಇದೆ.
ಹ್ಮ್ ಹೌದು. ಹ್ಮ್ ಕಾಣಿಸ್ತಾ ಇದೆ. ಈಗ ಯಾವುದೇ ಒಂದು ರೋಗ ಇಲ್ಲದೆ ಆರೋಗ್ಯಯುತವಾಗಿ ಬೆಳವಣಿಗೆ ಆಗ್ತಾ ಇದೆ.
ಆಗತ್ತೆ ಸರ್ ಈ ಕೊನೆ.
ಇದು ಎರಡು ವರ್ಷದ ಗಿಡನ ಸರ್?
ಹಾಂ, ಈ ತಿಂಗಳ ಕೊನೆಗೆ May first week, April last week ಎರಡು ಸಾವಿರದ ಇಪ್ಪತ್ತೆರಡು.
ಹಾಂ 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 ಹಾಂ
ಒಂದು ಡ್ರೆಂಚು ಒಂದು ಸ್ಪ್ರೇ ಕೊಟ್ಟಿದ್ದೀನಿ ನಿಮ್ಮದು. ಸ್ಪ್ರೇ ಕೊಟ್ಟ ಮೇಲೆ ಹೌದು ಹೌದು ಹೌದು
ಸರ್, ಇದೆಲ್ಲ ಹಳೆ ಗರಿ, ಇದೆಲ್ಲ ಸ್ವಲ್ಪ ಡಿಸೀಸ್ ಇದೆ. ಇದು ಅರ್ಶಿನ ಇದೆ, ಡಿಸೀಸ್ ಇದೆ.
ಇದೆ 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 ಹೌದು.
ಮೇಲೆದು ನೋಡೋಣವಾ?
ಇನ್ನು ಇಲ್ಲ, ಗ್ರೀನ್ ಬರ್ತಾ ಇದೆ.
ಮೇಲ್ಗಡೆದು ಉದ್ದ ಬರ್ತಾ ಇದೆ, ಗ್ರೀನ್ ಬರ್ತಾ ಇದೆ.
ಮೇಲೆದು ನೋಡಿ ಎಷ್ಟು ಕ್ಲಿಯರ್ ಇದೆ, ಡಿಸೀಸ್ ಇಲ್ಲ.
ಇಲ್ಲ, ಹೌದು, ಇದೆಲ್ಲ ಡಿಸೀಸ್ ಇಲ್ಲ, ಎಲ್ಲ ಬಂದಿದೆ.
ನೋಡಿ ಚೆನ್ನಾಗಿ ಬರ್ತಾ ಇದೆ ಮೇಲೆದೆಲ್ಲ. ರೋಗ ಅಲ್ಲಿಗೆ ನಿಂತ್ಬಿಡ್ತು.
ಹೌದು, ದಪ್ಪ ಆಯ್ತಾ ಇದೆ, ದಪ್ಪ ಆಯ್ತಾ ಇದೆ, ನಮ್ಗೆ ಗೊತ್ತಾಯ್ತಾ ಇದೆ ಸರ್.
ಬುಡನೂ ಸ್ವಲ್ಪ ಚೆನ್ನಾಗಿ ಬರ್ತಾ ಇದೆ, ದಪ್ಪ ಬರ್ತಾ ಇದೆ. ಹೌದೌದು.
ಅಲ್ಲಿ ಮುಂದೆನೂ ಚೆನ್ನಾಗಿರೋ ಬುಡಗಳಿವೆ.
ಒಳಗಡೆ ಹೋಗೋಣ ಸರ್, ಯಾವ ಕಡೆ ಹೋಗೋಣ?
ಇಲ್ಲಿ ನೋಡಿ, ಇದು ಬುಡ ಚೆನ್ನಾಗಿ ಬಂದಿದೆ.
ಹೌದು.
ಅಲ್ಲೊಂದು ಗಿಡ ತೋರ್ಸಿದ್ರು ಸರ್, ಬಹಳ ಚಿಕ್ಕದಿತ್ತಂತೆ.
ಹ್ಞೂ ಹ್ಞೂ ಕೈಯಲ್ಲಿ ಹಿಂಗೆ ಹಿಡೀರಿ ಸರ್, ನೋಡೋಣ. ಹ್ಞೂ ಹೌದು,
ಗೇಣ್ ಬಿಡ್ತಾ ಐತೆ ಅಲ್ಲಿ.
ಹಾಂ, ಗೆಣ್ಣು ಶುರು ಆಗಿದೆ,
ಚೆನ್ನಾಗಿ ಬಂದಿದೆ,
ಹ್ಮ್ ಎಲ್ಲಾ ಗಿಡಗಳು ಅದೇ ತರ ಬರ್ತಾ ಇದೆ,
ಎಲ್ಲ ಚೆನ್ನಾಗಿ ಬಂದಿದೆ.
ಇದು
ಚೆನ್ನಾಗಿ.
ಬರ್ತಾ ಇದೆ.
ಬರ್ತದೆ ಮೇಡಮ್. ಇದು ವೀಕ್ ಇತ್ತು ಮೇಡಮ್.
ಸೆವೆಂಟೀನ್
ಈ
ಇದು
ಇತ್ತು
ಪ್ಲಾಟು
ಪ್ಲಾಂಟೇಶನ್ ಸರ್.
ಎಸ್ಪೆಷಲಿ ಈ ಪ್ಲಾಟ್ ನಮ್ಮದು ವೀಕ್ ಇತ್ತು,
ವೀಕ್ ಇತ್ತು ಮೇಡಮ್,
ವೀಕ್ ಇತ್ತು.
ನಿಮ್ದು ಕೊಟ್ಟ ಮೇಲೆ ನಮ್ಮದು
ಫುಲ್ ವೀಕ್ ಇತ್ತು.
ಹ್ಮ್
ಡೆವಲಪ್ ಆಯಿತು.
ಡೆವಲಪ್ ಅದು
ವೀಕ್ ಇತ್ತು ಅಂದರೆ ಏನೇನು ಸಮಸ್ಯೆ ಇತ್ತು ಅಂತ ಹೇಳ್ಬೋದಾ ಸರ್?
ಅಂದರೆ ಗಿಡ ಮೇಲಕ್ಕೆ ಚೆನ್ನಾಗಿ ಬರ್ತಿರ್ಲಿಲ್ಲ ಬರ್ತಿಲ್ಲ ಯಾಕಂದರೆ ಈ ಇಲ್ಲಿದ್ದ ಮಣ್ಣು ಇದು
ಬರ್ತಿರ್ಲಿಲ್ಲ.
ಮಣ್ಣೆಲ್ಲ ಜಂಪ್ ಮಾಡಿಸಿದ್ರು ಸರ್. ಆ ಕಡೆ ನೋಡಿ
ಮಣ್ಣು ಹೊಡಿಸ್ಬಿಟ್ಟಿದ್ರು
ಹಾಂ ಹಾಂ
ನೋಡಿ, ಇಷ್ಟು ಮಣ್ಣು ಕೆಳಗಡೆ ಹಿಂಗೆ ತಳ್ಳಿದ್ದಾರೆ, ಮಟ್ಟ
ಆಳ ತೋಡಿಸಿ.
ಓಕೆ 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 ಇದ್ರ ಮೇಲೆ ಮಣ್ಣು.
ಮಾಡಿದ್ದಾರೆ. ಅದು ಮಣ್ಣು ಇದಿಲ್ಲ.
ಇದೆ ಎರಡು ಗದ್ದೆಯಲ್ಲಿ ನಮಗೆ ಈ ಥರ ಡೌನ್ ಇದೆ.
ಹ್ಞೂ ಹ್ಞೂ
ಹ್ಮ್
ಡೌನ್ ಇದೆ.
ಅದರಲ್ಲೂ ಇದು ಸಿಕ್ಕಾಪಟ್ಟೆ ಇದಿತ್ತು. ನಾವು ಅದಕ್ಕೆ ಬಳೆ ಹಾಕ್ಕೊಂಡು ಇದನ್ನು ನೆರಳಿಗೆ ಅಂತ ಹಾಕ್ಕೊಂಡಿದ್ದು.
ಹ್ಞೂ ಹ್ಞೂ
ನಿಮ್ಮದು ಗೋಲ್ಡನ್ ಸಾಯಿಲ್ ಕೊಟ್ಟ ಮೇಲೆ ನಮಗೆ ಸ್ವಲ್ಪ ಪ್ರೋಗ್ರೆಸ್ ಮಾಡಿದೆ.
ಇದು ಅಡಿಕೆ ಗಿಡ ಡೆವಲಪ್ ಆದಿಲ್ಲಿ ಆವಾಗ ಅಲ್ಲಿ ಗಂಟೆ ಆಗಿತ್ತೇ ಇಲ್ಲ ಮೇಡಮ್.
ಹ್ಮ್ ಹ್ಮ್ ಒಳಗಡೆ ಹೋಗೋಣ.
ಹ್ಞೂ ಹ್ಞೂ ಒಳಗಡೆ ಹೋಗೋಣ ಸರ್ ಹಾಗೆ.
ಇವುಗಳೆಲ್ಲ ಕಾಣ್ತಾ ಇದೆ.
ನೋಡಿ.
ಯಾವ್ಯಾವ ಸಣ್ಣ ಸಣ್ಣ ಗಿಡ ಇತ್ತು ಅದೆಲ್ಲ ನಮಗೆ ಡೆವಲಪ್ ಆಗ್ತಾ ಇದೆ, ದೊಡ್ಡ
ಹಾಂ ಸರ್, ಆಗ್ತಾ ಇದೆ,
ಆಗ್ತಾ ಇದೆ. ಇಲ್ಲಿ ನೋಡಿ, ಇದು
ಚೆನ್ನಾಗಿ ಬರ್ತಾ ಇದೆ ಸರ್ ಎಲ್ಲ. ಇಷ್ಟು
ಇಷ್ಟು ಡೆವಲಪ್ ಇರಲಿಲ್ಲ ನಮಗೆ.
ಇಷ್ಟಿರಲಿಲ್ಲ ಸರ್. ಸರ್ ಮೂರು ತಿಂಗಳ ಹಿಂದೆ ಇದ್ದಾಗ ಈ ಗಿಡಗಳು ಒಂದು ಅಂದಾಜು ಹೈಟ್ ಏನಾದರೂ ಗೊತ್ತಾ ನಿಮಗೆ?
ಒಂದು ಒಂದು ಒಂದೂವರೆ ಅಡಿ ಅಷ್ಟು ಕಡಿಮೆ ಇತ್ತು ಸರ್.
ಒಂದು ಒಂದೂವರೆ ಅಡಿ ಕಡಿಮೆ ಆಯಿತು.
ಒಂದೂವರೆ ಅಡಿ ಎರಡು ಅಡಿ ಅಷ್ಟು ಕಡಿಮೆ ಇತ್ತು, ಎರಡು ಅಡಿ ಕಡಿಮೆ ಇತ್ತು.
ಎರಡನೇ ಕಮ್ಮಿ ಇದೆ ಸರ್, ಇನ್ನೂ ಕಮ್ಮಿನೇ ಇತ್ತು.
ಹಾಂ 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 ನೋಡಿ ಏನು ಫೈನಾಗಿ ಬಂದಿದೆ.
ಇಲ್ಲಿ ಗಿಡನೇ ಕಾಣ್ತಿರ್ಲಿಲ್ಲ.
ಹೌದು, ಇಲ್ಲೂ ಇಲ್ಲೂ ಚೆನ್ನಾಗಿದೆ ಗಿಡಗಳು.
ಹಾಂ ಹಾಂ ಇಲ್ಲ
ಸರ್,
ಇದು ಇದು
ಚೆನ್ನಾಗಿದೆ.
ತೆಂಗುಗೂ ಏನಾದ್ರು ಬಳಸಿದ್ದೀರಾ?
ತೆಂಗಿಗೆ ಏನು ಹಾಕಿಲ್ಲ ಮೇಡಮ್.
ಇಲ್ಲ ಮೇಡಮ್, ಇದು ಹಾಕಿಲ್ಲ.
ಅಡಿಕೆಗೆ ಮಾತ್ರ.
ಓಕೆ, ಹೌದಾ, ಅದಕ್ಕೆ ಎಳ್ಕೊಂಡಿರ್ತದೆ.
ಅಲ್ಲೇ ಅಡಿಕೆಗೆ ಹಾಕಿದಾಗ ತಗೊಂಡಿರುತ್ತೆ ಅದು ಸ್ವಲ್ಪ. ನೋಡಿ ಎಷ್ಟು ಚೆನ್ನಾಗಿದೆ. ಹಾಂ ಹಾಂ
ಇದು ನಾವು ಭಾಳ ತೆಗೆಸಿದ ಮೇಲೆ ಚೆನ್ನಾಗಿ ಗೊತ್ತಾಗ್ಬೇಕಾದ್ರೆ ಅಡಿಕೆ
ಹಾಂ ಹಾಂ.
ಎಲ್ಲ ಒಂದೇ ಥರ ಚೆನ್ನಾಗಿ ಬರ್ತಾ ಇದೆ.